ದೇಶದಲ್ಲಿ ಅರಾಜಕತೆ ಸೃಷ್ಟಿಸಲೆಂದೇ ಬೆಂಗಳೂರು ಮೂಲದ ಕಂಪನಿಗೆ ಹಣ ಸಂದಾಯವಾಗುತ್ತಿತ್ತೆ? ಜಾರ್ಜ್ ಸೋರೋಸ್ ಫೌಂಡೇಶನ್ನಿಂದ 8 ಕೋಟಿ ಹಣ ಬಂದಿದ್ದು ಯಾವ ಕಂಪನಿಗೆ? ಕಳೆದ ಮಾರ್ಚ್ನಲ್ಲಿ ಬೆಂಗಳೂರಿನ 3 ಕಂಪನಿಗಳ ಮೇಲೆ ಇಡಿ ದಾಳಿ ನಡೆಸಿತ್ತು. ಆ ಕಂಪನಿಗಳಿಗೆ ಅಮೆರಿಕನ್ ಡೀಪ್ ಸ್ಟೇಟ್ನ ಮುಖ್ಯಸ್ಥ ಜಾರ್ಜ್ ಸೋರೋಸ್ನ ಓಪನ್ ಸೊಸೈಟಿ ಫೌಂಡೇಶನ್ನಿಂದ 25 ಕೋಟಿ ಹಣ ವರ್ಗಾವಣೆಯಾಗಿದೆ. ಈ ವಹಿವಾಟಿನಲ್ಲಿ ಫೆಮಾ ಅಂದ್ರೆ ಫಾರಿನ್ ಎಕ್ಸ್ಚೇಂಜ್ ಮ್ಯಾನೇಜ್ಮೆಂಟ್ ಆಕ್ಟ್ ನ ಉಲ್ಲಂಘನೆ ಮಾಡಲಾಗಿದೆ ಅಂತ ಹೇಳಿ ಆರೋಪಿಸಲಾಗಿತ್ತು. ಹಣ ಸ್ವೀಕರಿಸಿದ ಕಂಪನಿಗಳಲ್ಲಿ ಒಂದಾದ ASAR ಕಂಪನಿಗೆ 8 ಕೋಟಿ ರೂಪಾಯಿ ಹಣ ವರ್ಗಾವಣೆ ಆಗಿರುವುದನ್ನ ಇಡಿ ಬಯಲು ಮಾಡಿದೆ. ಇಡಿ ವರದಿಯ ಪ್ರಕಾರ ಕಂಪನಿಯು 2022-23ರಲ್ಲಿ ಈ ಹಣವನ್ನ OSF ನಿಂದ ಪಡೆದುಕೊಂಡಿತ್ತು. ASAR website ಪ್ರಕಾರ ಅದೊಂದು ಲಾಭರಹಿತ ಸಂಶೋಧನಾ ಸಂಸ್ಥೆಯಾಗಿದ್ದು, ಇದು ಸಂಪನ್ಮೂಲಗಳ ಬಳಕೆ, ಮರುಬಳಕೆ ಮತ್ತು ದುರುಪಯೋಗದ ಮೇಲೆ ಪರಿಣಾಮ ಬೀರುವ ವಿಷಯಗಳ ಕುರಿತು ಸಂಶೋಧನೆಗಳನ್ನು ನಡೆಸುವ ಸಂಸ್ಥೆಯಾಗಿದೆ. ಈ ಹಣವನ್ನ ಎಲ್ಲೆಲ್ಲ ಬಳಸಲಾಗಿದೆ, ಯಾವ ಕಾರಣಕ್ಕಾಗಿ ಸ್ವೀಕರಿಸಲಾಗಿದೆ ಎಂಬೆಲ್ಲ ವಿಷಯದ ಕುರಿತು ಇನ್ನಷ್ಟು ತನಿಖೆ ನಡೆಯಬೇಕಿದೆ. ಅಮೆರಿಕನ್ ಡೀಪ್ ಸ್ಟೇಟ್ ಮತ್ತು USAID ಸಂಸ್ಥೆಗಳು ಭಾರತದಲ್ಲಿ ರಾಜಕೀಯ ಅಸ್ಥಿರತೆಯನ್ನು ತರಲು ಹಲವು ಪ್ರಯತ್ನಗಳನ್ನು ಮಾಡಿದ್ದರ ಬಗ್ಗೆ ಇತ್ತೀಚೆಗೆ ತುಂಬಾ ಚರ್ಚೆಯಾಗಿತ್ತು. ಈ ಹಣವೂ ಕೂಡ ಇಂತಹ ಕಾರ್ಯಾಚರಣೆಗೆ ಬಳಸಲಾಗಿತ್ತೆ? ಬೆಂಗಳೂರಿನಿಂದಲೂ ನಡೆಯುತ್ತಿತ್ತ ಡೀಪ್ ಸ್ಟೇಟ್ ಕಾರ್ಯಾಚರಣೆ? ಈ ವಿಚಾರ ತನಿಖೆಯಿಂದಷ್ಟೇ ಹೊರಬರಬೇಕಾಗಿದೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.